ಸರಿ ನಾಗಮಂಗಲ ಗಲಾಟೆಯಲ್ಲಿ ಟಿ ಎಫ್ ಐ ಸಂಗಟ್ಟೆ ನಿಷೇಧಿತ ಅವರ ಕಾರ್ಯಕರ್ತರು ಮತ್ತು ಕೇರಳದವರು ಇದ್ದರು ಅಂತ ಹೇಳಿ ಅಪ್ಪ ಒಂದು ನಿಮಿಷ ತಾಳ ಇದು ಸರ್ಕಾರಿ ಕಾರ್ಯಕ್ರಮ ಈ ಸರ್ಕಾರ ಅರ್ಥ ಮಾಡ್ಕೊಳ್ದವ್ರೆ ನಮ್ಮ ಇದನ್ನು ನಾವೇ ಮಾಡ್ಕೊಬೇಕಾಯ್ತದೆ ಯಾವುದೂ ಇಲ್ಲ ಇದನ್ನು ಬ್ಯಾನ್ ಮಾಡಿದ್ರು ಅವರೇ ಸ್ವತವಂತವಾಗಿ ಓಡಾಡೋದ್ರ ಜೊತೆಯಲ್ಲಿ ಕೇರಳದವ್ರು ಇದ್ದರು ಅಂತ ಅಂತೇಕಂತೆ ನೀವು ಬಿಟ್ಬಿಟ್ಟು ನೀವು ಪತ್ರಿಕೆ ಅವ್ರು ನಿಖರವಾಗಿ ಹೇಳಬೇಕು ಅಲ್ಲೇ ಇಲ್ಲ ಎಫ್ ಎರಲ್ಲಿ ಮೆನ್ಷನ್ಸ್ ಇದೆ ಅಲ್ಲಲ್ಲ ಒಂದು ನಿಮಿಷ ತಾಳಪ್ಪ ಬರೀ ಎಫ್ ಐ ಆರ್ ಒಂದಾಗೋದಿಲ್ಲ ಅಂಥವ್ರನ್ನ ಕಠಿಣವಾದ ಶಿಕ್ಷೆಯೂ ಕೂಡ ಆಗಬೇಕಾಯ್ತದೆ ನಾಳೆ ಎಲ್ಲೋ ಒಂದು ಕಡೆ ಗಣೇಶನ್ ಬಿಡೋದಕ್ಕೆ ನೀವು ಅಡ್ಡಿಪಡಿಸ್ತೀರಾ ಅಂದರೆ ಒಂದು ನಿಮಿಷ ಮಾಡಿದ್ರು ಅದು ಎರಡು ನೂರು ಮಾಸ್ಕಲ್ಲ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ರೀತಿಯಾದ ಘಟನೆಗಳು ನಡೆದಿದೆ ಇದು ಮತ್ತೆ ಮರುಕಳಿಸಿದೆ ಇದರ ಉದ್ದೇಶ ಏನಂದರೆ ವೆಂಜನ್ಸು ಯಾಕೆ ಇದೆಲ್ಲ ಆಗ್ತದೆ ಯಾಕೆ ಬಿ ಜೆ ಪಿ ಸರ್ಕಾರ ಇದ್ದಾಗೆ ಉಸಿರೇತೋಲ್ರು ಕಾಂಗ್ರೆಸ್ನವರೇ ಬಂದಾಗ ಯಾಕೆ ಆಗ್ತದೆ ಪರಮೇಶ್ವರ್ ಸಾಹೇಬರು ಒಬ್ಬ ದಕ್ಷ ಅನುಭವಿ ರಾಜಕಾರಣಿಗಳು ಮಂತ್ರಿಗಳು ಅವರು ಬ ಇಲ್ಲಿ ಬಂದಿದ್ದು ನಾನು ಕೇಳಿದೆ ಅದಕ್ಕೆ ನಾನು ಏನು ಹೇಳಬೇಕು ಹೇಳಿದ್ದೀನಿ ಒಂದು ಸತ್ಯ ಮುಂದಿನ ಭವಿಷ್ಯದ ಭಾರತದಲ್ಲಿ ಕರ್ನಾಟಕವು ಕೂಡ ಮೇಲ್ಪಂಕ್ತಿಯಲ್ಲಿ ಇರಬೇಕು ಅಂತ ಅವ್ರು ಯೋಚನೆ ಮಾಡಿದರೆ ಅವ್ರು ಮಾಡ್ತಾರೆ ಇಲ್ಲಾಂದರೆ ಜನ ಯಾವ ರೀತಿ ನಡ್ಕೊಳ್ತಾರೆ ಅನ್ನೋದು ನಿಮಗೂ ಗೊತ್ತಿದೆ ಅದಕ್ಕೆ ಅವಕಾಶ ಕೊಡ್ಬೋದು ಬೇಡ ಇದು ಖಂಡನೀಯ ಇನ್ಮೇಲೆ ಮೇಲೆ ಅವನು ಎಷ್ಟೇ ದೊಡ್ಡ ವ್ಯಕ್ತಿ ಆದರೆ ದೇಶದ ಬದ್ಧತೆಗೆ ಸರಿಯಾಗಿ ನಡ್ಕೊಳ್ಳಿಲ್ಲ ಅಂದರೆ ಕಠಿಣವಾದ ಕ್ರಮಗಳನ್ನು ತೆಗಬೇಕಾಯ್ತದೆ